ಪ್ರಪ್ರಥಮವಾಗಿ ಪರಮ ಪೂಜ್ಯರ ಇರುವರಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತೆ. ಇಂದಿನ ನಿವೃತ್ತಿ ಸನ್ಮಾನ ಸಮಾರಂಭದ ಕಾರ್ಯಕ್ರಮದಲ್ಲಿ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಹಿರಿಯರು, ಸಹೋದ್ಯೋಗಿ ಮಿತ್ರರು ಆಗಿರ್ತಕ್ಕಂಥ MC ಅವರೇ, ಹಾಗೂ ಇವತ್ತಿನ ನಿವೃತ್ತಿ ಸಮಾರಂಭಕ್ಕೆ ಭಾಜನರಾಗಿರ್ತಕ್ಕಂಥ ನನ್ನ ಆತ್ಮೀಯರು, ಒಡನಾಡಿಗಳು, ನಾವು ಒಂದೇ ರೂಮ್ನಲ್ಲಿ ಒಂದೇ ಮನೆಯಲ್ಲಿ ವಾಸ ಮಾಡಿದಂಥವ್ರು, ಒಂದೇ ಹಾಸಿಗೆನಲ್ಲಿ ಮಲಗಿದವ್ರು ನಾವಿಬ್ಬರು, ಭಾಳ ಆತ್ಮೀಯರು ನಾವು.
ಸೈಕಲ್.
ಒಂದೇ ಸೈಕಲ್ನಲ್ಲಿ ಓಡಾಡಿದವರು ಇಬ್ಬರೂ ಸಹ. ಆವತ್ತಿನ ಒಡನಾಟ ಇವತ್ತಿನ ತನಕ ನಾವು ಅದು ಮರೆಯೋಕ್ಕಾಗೇ ಇಲ್ಲ. ಆ ರೀತಿ ಇವತ್ತಿನ ಒಂದು ಸನ್ಮಾನವನ್ನು ಸ್ವೀಕರಿಸಿರ್ತಕ್ಕಂಥ KG Manjunath ಅವರು ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ
ನೆಕ್ಸ್ಟ್ ಚಾನ್ಸ್ ಸಿಕ್ಕರೆ ಹೇಳು ಅಂತ. ನಾಗರತ್ನ.
ರೂವಾರಿಗಳು ಅಂದರೆ ನೀವೇ. ಇಷ್ಟೆಲ್ಲ ಕಾರ್ಯಕ್ರಮ ನಡಿಬೇಕಾದ್ರೆ ನೀವೆಲ್ಲ ವಿದ್ಯಾರ್ಥಿಗಳು. ಬಹುಶಃ ಇವತ್ತು ವಿದ್ಯಾರ್ಥಿಗಳು ಅಂದರೆ ತಪ್ಪಾಗುತ್ತೆ ಅದೆಲ್ಲ. ಭಾಳ
ಇಲ್ಲ ಇಲ್ಲ
ಸರ್, ನಾವು ಯಾವಾಗಲೂ ನೀವು ಶಿಕ್ಷಕರೇ ಸರ್, ನೀವು ಗುರುಗಳೇ, ನಾವು ವಿದ್ಯಾರ್ಥಿಗಳೇ.
ಅದೇ ಖುಷಿ ಕೊಡೋದು, ಅದೇ ಖುಷಿ ಕೊಡೋದು ಇವಾಗ.
ನಾವು ವಿದ್ಯಾರ್ಥಿಗಳಾಗಿದ್ದಕ್ಕೆ ನಿಮ್ಗೆ ಸಿಕ್ಕಿದ್ದು.
ಈ ಮನುಷ್ಯನಿಗೆ ಏನು ಅಂದರೆ, ಒಂದು ಕಡೆ ಏನು ಹೇಳ್ತೀವಿ ಅಂದರೆ, ವಿದ್ಯೆಗಿಂತ ಸಂಸ್ಕಾರ ಭಾಳ ದೊಡ್ಡದು. Education is better than culture. ಯಾವಾಗಲೂ ಸಹ ಸಂಸ್ಕಾರ ಅಂತಕ್ಕಂಥದ್ದು ಎಲ್ಲರಿಗೂ ಬರಲ್ಲ. ಬಹುಶಃ ನಿಮ್ಮ ಗುರುಗಳಿಂದ ದೊರೆತಿರ್ಬೋದು ಅದು, ನಿಮ್ಮ ತಂದೆ ತಾಯಿಗಳಿಂದ ದೊರೆತಿರ್ಬೋದು, ಅಥವಾ ಸಮಾಜದಿಂದ ದೊರೆತಿರ್ಬೋದು.
ಎಲ್ಲರಿಂದಲೂ.
ಆ ಸಂಸ್ಕಾರ ಅನ್ನೋದು ಬಹಳ ದೊಡ್ಡದು. ಇವತ್ತು ನೀವು ಅದಕ್ಕೆ ನಾವೆಲ್ಲ ಸ್ಮರಿಸ್ಬೇಕಾಗಿರೋದು ಮಲ್ಲಪ್ಪನ. ವಯಸ್ಸಿನಲ್ಲಿ ಚಿಕ್ಕವನಾದರೂ ಮಲ್ಲಪ್ಪ ನಿಮ್ಮನ್ನೆಲ್ಲ ಒಂದು ಕಡೆ ಸೇರಿಸಿ ನಾವು ಈ ಥರ ಇರಬೇಕು, ನಾವು ಈ ರೀತಿ ಬದುಕನ್ನು ಸಾಗಿಸ್ಬೇಕು, ಇದರಿಂದ ನಮಗೇನೋ ಒಂದು ಸಂತೋಷ ಸಿಗುತ್ತೆ ಅಂತಕ್ಕಂಥ ಒಂದು ದೂರದೃಷ್ಟಿಯ ಕಲ್ಪನೆ ಮಲ್ಲಪ್ಪನವರು.
ಕ್ಯಾಪ್ಸಕಮ್ ಏಯ್ ಕ್ಯಾಪ್ಸಕಮ್.
ಯಾರು ಬೇಜಾರು ಮಾಡಬೇಡಿ, ಮಲ್ಲಪ್ಪನ ಒಬ್ಬರನ್ನೇ ಹೇಳೋದು
ಇಲ್ಲ ಸರ್, ನಿಜವಾಗ್ಲೂ ಬೇಜಾರಿಲ್ಲ ನಮ್ಗೆ.
ಇಲ್ಲ ಇಲ್ಲ, ನಾವೆಲ್ಲ ಸೇರಿ ಒಪ್ಪಿಸಿದ್ವಿ.
ಖಂಡಿತ. ಯಾಕೆಂದ್ರೆ ಎಲ್ಲೋ ಒಂದ್ ಕಡೆ ಒಬ್ಬ ಲೀಡರ್ ಅಂತಕ್ಕಂಥದ್ದು ಬೇಕೇ ಬೇಕಾಗುತ್ತೆ.
ಸರ್, ಇಲ್ಲಿ ಲೀಡ್ರು ಅನ್ನೋದು ಏನಿಲ್ಲ ಸರ್, ಎಲ್ಲರೂ ಒಂದೇ ಸಮಾನ ಮನಸ್ಕರು ಸರ್ ಅಷ್ಟೇ.
ಎಲ್ಲರೂ ಅಲ್ಲ ಅಲ್ಲ ಅದಕ್ಕಲ್ಲ, ಒಂದು ಇದರಲ್ಲಿ ತಗೊಂಡೋಗ್ಬೇಕಾದ್ರೆ, ಸರಿದಾರಿನಲ್ಲಿ ತಗೊಂಡ್ಬೇಕಾದ್ರೆ ಒಂದು ಗೈಡೆನ್ಸ್ ಬಹಳ ಮುಖ್ಯ.
ಹೌದು ಸರ್.
ಡ್ರೈವರ್ ಬಹಳ ಮುಖ್ಯ. ಬಸ್ನಲ್ಲಿ ಎಲ್ಲರೂ ಕೂತಿರ್ತಾರೆ, ಅದಲ್ಲ ಅಲ್ಲರ.
ಸಾರಥಿ ಸಾರ್.
ಆ ಒಂದು ಉತ್ತಮವಾದಂಥ ಒಂದು ಕೆಲಸನ ಮಲ್ಲಪ್ಪನವರು ನಿರ್ವಹಿಸಿದ್ರು. ನಾನು ನೋಡಿದೆ, ನಿಮ್ಮ ಅನೇಕ ಕಾರ್ಯಕ್ರಮಗಳನ್ನ ನೋಡ್ತಾ ಬರ್ತಾ ಇದ್ದೀನಿ. ನಿಜವಾಗ್ಲೂ ಇಂಥ ಒಂದು ಪರಿಸ್ಥಿತಿನಲ್ಲಿ ಏನಂದರೆ, ಪ್ರತಿಯೊಬ್ಬ ವ್ಯಕ್ತಿ ಅವನದೇ ಆಗಿರ್ತಕ್ಕಂಥ ಸ್ವಾರ್ಥ ಜೀವನದಲ್ಲಿ ಮುಳುಗೋಗಿರ್ತಾನೆ. ಅಯ್ಯೋ ಅದನ್ನು ಕಟ್ಕೊಂಡು ನನಗೇನು ಬೇಕು, ಇದನ್ನು ಕಟ್ಕೊಂಡು ನನಗೆ ಏನಾಗಬೇಕು ಅಂತ. ಆದರೂ ಸಹ ನೀವೆಲ್ಲ ಸಮಾನ ಮನಸ್ಕರು, ಎಲ್ಲರೂ ಮಾಡೋಕ್ಕಾಗಲ್ಲ ಇದನ್ನು. ಆ ಮನಸ್ಸುಗಳು ಬೆರೆತಾಗ, ಸಮಾನತೆ ಇದ್ದಾಗ ಮಾತ್ರ ಇಂತಹ ಒಂದು ಕೆಲಸಗಳು ಮಾಡೋದಕ್ಕೆ ಸಾಧ್ಯತೆ ಆಗುತ್ತೆ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಟೀಮನ್ನು ನೀವು ರೂಢಿಸ್ಕೊಂಡಿದ್ದೀರಾ. ಆ ಟೀಮನ್ನು ಮೂಲಕ ಅನೇಕ ರೀತಿಯ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ. ವಿದ್ಯಾರ್ಥಿ ಜೀವನನೇ ಬೇರೆ, ಈಗಿನ ಜೀವನನೇ ಬೇರೆ. ವಿದ್ಯಾರ್ಥಿ ಜೀವನ ಹೇಗಿತ್ತು ಅಂದರೆ, ನಿಮ್ಗೆ ಯಾವುದೇ ಜವಾಬ್ದಾರಿ ಇಲ್ಲದೇ ಇರತಕ್ಕಂಥ ಜೀವನ ಅದು. ಮತ್ತು ಭವಿಷ್ಯದ ಆಲೋಚನೆಗಳು ಇಲ್ಲದೇ ಇರತಕ್ಕಂಥ ಜೀವನ. ಆವತ್ತಿನ ದಿನದಲ್ಲಿ ಏನೋ ಹುಡುಗಾಟಿಗೆ ನಾವು ಶಾಲೆಗೆ ಹೋಗಬೇಕು, ಮನೆಗೆ ಬರಬೇಕು, ಆಟ ಆಡಬೇಕು, ತರಲೆ ಮಾಡಬೇಕು, ಬರೀ ಇದೇ ಕೆಲಸ ಆಗೋಗಿತ್ತು. ಆದರೆ ನೀವು ಆ ವಿದ್ಯಾಭ್ಯಾಸದ ಹಂತ ಮುಗಿದಾಗ ನಿಮ್ಮ ನಿಮ್ಮ ಜವಾಬ್ದಾರಿ ಏನು ಅಂತ ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿದೆ. ಬಾಲ್ಯದಲ್ಲಿ ನಾವೇನು ತಪ್ಪುಗಳು ಮಾಡಿದ್ವಿ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಆ ತಪ್ಪುಗಳನ್ನ ತಿದ್ದೋದಕ್ಕೆ ಒಬ್ಬ ಗುರು ಅಂತಕ್ಕಂಥದ್ದು ಬೇಕಾಗುತ್ತೆ. ಆ ಗುರುಗಳ ಒಡನಾಟ ನಿಮ್ಗೆ ಇವತ್ತು ಸಹ ಇದೆ. MC ಭಾಳ ಚೆನ್ನಾಗಿ ಹೇಳಿದ್ರು, ನಮ್ಮನ್ನು ಭಾಳಷ್ಟು ಜನ ಬೈಕೊಳ್ಬೋದು ನೀವು. ಖಂಡಿತ ಆ ಸಂದರ್ಭದಲ್ಲಿ ನೀವು ಯೋಚನೆ ಮಾಡೋ ಶಕ್ತಿ ಇರಲ್ಲ. ಒದೆ ಕೊಟ್ಟ ತಕ್ಷಣ ಏ ಮೇಷ್ಟ್ರು ಸರಿ ಇಲ್ಲ, MC ನಿಮ್ಗೇನು ಅಂತ ಒದೆ ಕೊಟ್ಟಿಲ್ಲ.
KGMನ ಬೈಕೊಂಡಿದ್ದೀವಿ, KGMನ ಬೈಕೊಂಡಿದ್ದೀವಿ.
ನನಗೆ ಗೊತ್ತಿರೋ ಪ್ರಕಾರ MC ಒದೆ ಒದೆನೇ ಅಲ್ಲ
ಇಲ್ಲೊಬ್ರು ಅವ್ರೆ.
ಸರ್, ಹಿಂಗ್ ಕೊಡೋರು ಒಂದೇ ಕೈಯಲ್ಲೇನೆ.
ಬಾಯಲ್ಲೇ ಹೊಡೆಯೋರು
ಮಲ್ಲಪ್ಪಂಗಂತೂ ಬೇಜಾರು.
ಅಲ್ವಾ? ಅದು ಯಾಕಂದ್ರೆ ನಾವು ನೋಡ್ತೀವಿ
ಜಾಸ್ತಿ ಹೊಡೀತಾರೆ.
ಕೂತ್ ಅಷ್ಟು ಬಿಟ್ರೆ ಅವ್ರು
ಅವ್ರು ಕಿವಿ ಹಿಂಡವ್ರು ಅಷ್ಟೇ
KGM
ಯಾರನ್ನೂ ಕೋಲ್ ತಗೊಂಡು
ಹೊಡಿತಿದ್ರು.
ಕಣ್ಣೇ ಭಯ ಆಗೋದು ನಮಗೆ.
ಹೊಡೆದಿರೋಂಥ ನಿದರ್ಶನಗಳು ನಾನು ನೋಡಿಲ್ಲ. ನಾನು ಯಾಕಂದ್ರೆ
ಸಾರಿಸಿ ಹೊಡಿ.
ಆದರೆ ನಾನು SLC ಕೈಲಿ ಒಂದು ಒದೆ ತಿಂದಿಲ್ಲ.
ನಾನು ಅವ್ರ ಜೊತೆ 6 ವರ್ಷ ಒಡನಾಟ ನಾನು. ಹಂಗಾಗ್ಬಿಟ್ಟು, ಯಾಕೆಂದರೆ ಅವ್ರ ವಯಸ್ಸೇ ಬೇರೆ, ನಮ್ಮ ವಯಸ್ಸೇ ಬೇರೆ. ಅವರು ನಾವು ಇನ್ನೂ ಯೌವನ, ನಮ್ಮದು 25-26 ವರ್ಷ ನಮ್ಗೆ ಆ ಸಂದರ್ಭದಲ್ಲಿ ನಮ್ಗೆ ಇನ್ನೂ ಬಿಸಿ ರಕ್ತ ಕಡಿಮೆ ಆಗಿರಲಿಲ್ಲ. ನಮ್ಮದು ಗುರಿ ಒಂದೇ, ಒಬ್ಬ ವಿದ್ಯಾರ್ಥಿ ಪರಿಪೂರ್ಣವಾಗಿ ಕಲಿಬೇಕು, ಕಲಿಸ್ಬೇಕು ಅಂತಕ್ಕಂಥ ಗುರಿ ನಮ್ಮದು. ಮತ್ತು ಮುಂಗೋಪ ಆ ಥರ ನಮಗೆ ಏನಾಗಲೂ ಕಲೀಲೇಬೇಕು ಇವತ್ತು ಅಂತಕ್ಕಂಥ ಒಂದು ಇದಿತ್ತು. ಆಗಾಗಲೇ ಅಂಥವೆಲ್ಲ ಕಳ್ಕೊಂಡಿದ್ರು ಅವ್ರಿಗಾಗಲೇ ಏಜ್ ಆಗಿತ್ತು ಅವತ್ತಾಗಲೇ 45-50 ವರ್ಷ ಆಗ್ತಾ ಬಂದಿತ್ತು MC ಅವ್ರಿಗೆ ಅವಾಗ. ಹಂಗಾಗಿ ಆ ಏಜು ಸಹ ಭಾಳ ಮುಖ್ಯ.
ಇಲ್ಲ, 40 ಇರ್ಬೋದು.
ಈ ಅದೇ ನಾವು ಒಂದು 40-50 ವರ್ಷ ಆದಮೇಲೆ ಅದನ್ನು ನಾವು ಕಡಿಮೆ ಮಾಡಿಬಿಟ್ಟು ಅವನ್ನೆಲ್ಲನೂ. ಯಾಕೆಂದರೆ ಆ ಪರಿವರ್ತನೆ ಅಂತಕ್ಕಂಥದ್ದು ಸಹಜ ಎಲ್ಲರಿಗೂ. ಆ ಒಂದು ದೃಷ್ಟಿನಲ್ಲಿ ಬಾಲ್ಯದ ನೆನಪುಗಳನ್ನ ನೆನಪಿಸ್ಕೊಟ್ರು MC ಅವ್ರು ನಿಮಗೆಲ್ಲನೂ ಸಹ ಚೆನ್ನಾಗಿದೆ. ಹಾಗೆ KJM ಇವತ್ತು 60 ವರ್ಷ ಪೂರ್ಣಗೊಂಡು 61ಕ್ಕೆ ಕಾಲಿಟ್ಟಿದೆ. ನಿಜಕ್ಕೂ ಸಹ ನಾವು ಎಷ್ಟೋ ಸಂದರ್ಭದಲ್ಲಿ ನೋಡ್ತಿದ್ವಿ ನಾವು ಈಗಿನ ಒಂದು ಸನ್ನಿವೇಶದಲ್ಲಿ 60 ವರ್ಷ ಬದುಕೋದೇ ಭಾಳ ಕಷ್ಟ ಅಂತ ಇದರಲ್ಲಿ ಅವರು ಒಂದು ಉತ್ತಮವಾಗಿರ್ತಕ್ಕಂಥ ಆರೋಗ್ಯನ ಕಾಪಾಡಿಕೊಂಡು ಸೇವೆಯನ್ನು ಪೂರ್ಣಗೊಳಿಸಿ ಇವತ್ತು ಸೇವೆಯಿಂದ ನಿವೃತ್ತಿಯನ್ನು ಹೊಂದಿದೆ. ಅನಿವಾರ್ಯ ನಿವೃತ್ತಿ ಅಂತಕ್ಕಂಥದ್ದು ಅನಿವಾರ್ಯ. ಆ ರೀತಿ ಅವರು ಆಯುರಾರೋಗ್ಯ ಇದ್ದಾಗಲೇ ಸಹ ಅವರು ನಿವೃತ್ತಿ ಹೊಂದಿದ್ದಾರೆ. ಅವರ ನಿವೃತ್ತಿ ಜೀವನ ಇನ್ನು ಮುಂದೆ ಚೆನ್ನಾಗಿರಲಿ, ಭಗವಂತ ಅವನಿಗೆ ಎಲ್ಲ ರೀತಿಯಾದಂಥ ಆಯುರಾರೋಗ್ಯ ಭಾಗ್ಯಗಳನ್ನು ಕಲ್ಪಿಸಿ ಅವರ ನಿವೃತ್ತಿಯ ಜೀವನ ಸುಖಕರವಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಪರಮ ಪೂಜ್ಯರಲ್ಲಿ ಬೇಡ್ಕೊಂತೀವಿ.
ಹಾಗೆ ನಮ್ಮದೆಲ್ಲ ಅದೃಷ್ಟ ಅಂದರೆ MC ಅವರು. MCಗಾಗಲೇ ರಿಟೈರ್ಡ್ ಆಗಿ 20 ವರ್ಷ ಆಯಿತು, 80 ವರ್ಷ ಆಜುಬಾಜಿನಲ್ಲಿ ಇದ್ದಾರೆ. ನಮ್ಮೆಲ್ಲರಿಗಿನ್ನ ಗ್ರೇಟು ಅಂದರೆ MC ಅವರೇ. ಇವತ್ತು 80 ವರ್ಷ ಆದರೂ ನಾವಂಥ ಒಬ್ಬ ಏಜ್ಡ್ ಪರ್ಸನ್ಸ್ ನಾವು ನೋಡ್ತಾ ಇದ್ವಿ ಅಂದರೆ ನಮ್ಮದೇ ಸೌಭಾಗ್ಯ ಅಂತ. ಇದರಲ್ಲಿ ಅವ್ರಿಗೂ ಇನ್ನೂ ಒಂದು ದೀರ್ಘಕಾಲ ಅವ್ರು ಬದುಕಲಿ, ದೇವರು ಆಯುರಾರೋಗ್ಯ ಕಲ್ಪಿಸಲಿ ಅಂತ ಹೇಳ್ಬಿಟ್ಟು ಭಗವಂತನಲ್ಲಿ ಅವ್ರಿಗೂ ಸಹ ಪ್ರಾರ್ಥನೆ ಮಾಡ್ತೀನಿ. ಹಾಗೆ ನೀವು ಇವತ್ತು ನಿಮ್ಮ ಋಣ ನಮ್ಮ ಮೇಲಿದೆ.
ಸರ್.
ಸರ್, ಹಂಗೆ ಹೇಳ್ಬೇಡಿ.
ಯಾಕೆಂದರೆ ಖಂಡಿತ
ಸರ್, ನಾವು ಸಾಯೋವರೆಗೂ ಐತೆ ನಿಮ್ ಗುಣ.
ಸರ್, ಗುರುಗಳಿಗೆ ನಾವು ಯಾವುದೇ ಕಾರಣಕ್ಕೂ ನಾವು
ಭಾಳಷ್ಟು
ನೀವ್ ನಮ್ಮ ಮೇಲೆ ಇದೆ.
ಋಣ ಅನ್ನೋದಿಲ್ಲ ಸರ್. ಯಾವ್ದು.
ನಿಮ್ಮಂಥ ಶಿಷ್ಯರು ಎಷ್ಟೋ ಜನ ಇರ್ಬೋದು ಇವತ್ತು, ಅಲ್ವರ? ನನ್ನ 36 ವರ್ಷ ನಾನು ಒಬ್ಬ ಉಪಾಧ್ಯಾಯನಾಗಿ ಕೆಲಸ ಮಾಡ್ಕೊಂಡು ಬಂದನ್ನ, ಅಲ್ವರ? ಎಷ್ಟು ಜನ ವಿದ್ಯಾರ್ಥಿಗಳನ್ನ, ಸಾವಿರಾರು ಜನ ವಿದ್ಯಾರ್ಥಿಗಳನ್ನ ಕಳಿಸಿರ್ತೀವಿ ಎಲ್ಲರೂ. ಆದರೆ ಎಲ್ಲರಲ್ಲೂ ನಾನು ಮೊದಲನೇ ಹೇಳಿದೆ, ಇಂತಹ ಸಂಸ್ಕಾರ ಎಲ್ಲರಿಗೂ ಬರೋದಕ್ಕೆ ಸಾಧ್ಯತೆ ಇಲ್ಲ ಅಂತ. ಆ ಒಂದು ದೃಷ್ಟಿನಲ್ಲಿ ನೀವೆಲ್ಲರೂ ಸಹ ನಮ್ಮನ್ನು ಗುರುತಿಸಿ ನಮ್ಮ ಸೇವೆಯನ್ನು ಮನಗಂಡು ನಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸತ್ಕಾರನ ಮಾಡಿದರೆ ಖಂಡಿತವಾಗಲೂ ನಿಮಗೆಲ್ಲರಿಗೂ ಭಗವಂತ ಆಯುರಾರೋಗ್ಯ ಕೊಟ್ಟು ದೀರ್ಘಾಯುಷ್ಯ ಮಾಡಿ ಇಂತಹ ಒಂದು ಸೇವೆ ಮಾಡ್ತಕ್ಕಂಥ ಹೆಚ್ಚಿನ ಅವಕಾಶ ನಿಮ್ಗೆ ಮತ್ತೆ ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸಹ ನಾನು ಅಭಿನಂದಿಸ್ತೀನಿ. ಎಷ್ಟು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಎರಡು ಮಾತನಾಡಲು ಅವಕಾಶ ಕೊಟ್ಟಂಥ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರಿಗೂ ನಿಮಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.